ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿರೋದು ಬೇಸಿಗೆಗಾಲದಲ್ಲಿ. ಮೋಟ್ರ್ ಆನ್ ಮಾಡಿದ್ರೆ ಒಂದು ಡ್ರಾಪು ನೀರು ಬರ್ತಾ ಇರಲಿಲ್ಲ, ಅದಕ್ಕೆ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ತಾ ಇರೋದು. ಈ ಎಳೆಗಳು ಬೋರ್ವೆಲಲ್ಲಿ ಮೂರು ಗ್ಯಾಪ್ಗಳಿವೆ. ಆ ಮೂರು ಗ್ಯಾಪ್ಗಳಲ್ಲೂ ನೀರು ಫುಲ್ಲು ನಿಂತೋಗಿದೆ. ಮಳೆಗಾಲದಲ್ಲಿ ಎರಡು ಇಂಚಿನ ನೀರು ಕಂಟಿನ್ಯೂ ಬರೋದು, ಆದರೆ ಬೇಸಿಗೆಗಾಲದಲ್ಲಿ ಎಳೆಗಳಲ್ಲಿ ನೀರೆಲ್ಲ ಬತ್ತೋಗಿದೆ. ಈ ರೀತಿ ನೀರು ಬೇಸಿಗೆಗಾಲದಲ್ಲಿ ಕಮ್ಮಿ ಆಗಬಾರ್ದು ಅಂದರೆ ಏನು ಮಾಡಬೇಕಪ್ಪ ಅಂದರೆ ಮಳೆಗಾಲದಲ್ಲಿ ಬೋರ್ವೆಲ್ ರೀಚಾರ್ಜ್ನ ಮಾಡ್ಕೋಬೇಕು. ಬೋರ್ವೆಲ್ ರೀಚಾರ್ಜ್ ಮಾಡಿಕೊಂಡ್ರೆ ಏನೇನು ಅನುಕೂಲ ಇರುತ್ತಪ್ಪ ಅಂದರೆ, ನಿಮ್ಮ ಬೋರ್ವೆಲ್ಲಲ್ಲಿರೋ ಎಳೆಗಳಲ್ಲೆಲ್ಲ ನೀರು ಫಿಲ್ ಆಗುತ್ತೆ, ಮತ್ತು ಪಕ್ಕದಲ್ಲಿರೋ ಬೋರ್ವೆಲ್ಗಳಲ್ಲಿ ಏನಾರ ನೀರು ಕಮ್ಮಿ ಆಗಿದರೆ ಅವ್ರಿಗೂ ಮೇಂಟೈನ್ ಆಗುತ್ತೆ. ನಿಮ್ಮ ಬೋರ್ವೆಲ್ಲಲ್ಲೂ ಬೇಸಿಗೆಗಾಲದಲ್ಲಿ ನೀರು ಮೇಂಟೈನ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಇನ್ನೊಂದು ಬೋರ್ವೆಲ್ ಹಾಕ್ಸಿ ದುಡ್ಡನ್ನ ವೇಸ್ಟ್ ಮಾಡೋ ಬದಲು ಬೋರ್ವೆಲ್ನ ರೀಚಾರ್ಜ್ ಮಾಡಿಕೊಂಡ್ರೆ ನಿಮಗೆ ಬೇಸಿಗೆಗಾಲದಲ್ಲಿ ನೀರಾಗುತ್ತೆ. ನಮ್ಮ ವೀಡಿಯೋಗಳು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆ ತನಕ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಎಳೆ ಮೊದಲೇ ಹೇಳ್ದಾಗೆ ಒಂದೊಂದು ಅಡಿ ಇದೆ, ಆದರೆ ಈ ಎಳೆಗಳಲ್ಲಿ ನೀರು ಡ್ರೈ ಆಗೋಗಿದೆ. ಬೋರ್ವೆಲ್ ಮೋಟ್ರು ರನ್ನಿಂಗಲ್ಲಿದ್ದಾಗ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋದ್ರಿಂದ ಪೈಪ್ ಗಿಪ್ಪು ಎಲ್ಲಾರ ಹೋಲಾಗಿದೆಯಾ, ಇಲ್ಲ ನಮ್ಮ ಬೋರ್ವೆಲ್ಲಲ್ಲೇ ನೀರು ಕಮ್ಮಿನಾ ಅಂದ್ಬಿಟ್ಟು ಮೋಟ್ರು ರನ್ನಿಂಗಲ್ಲಿದ್ದಾಗ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋದ್ರಿಂದ ಕ್ಲಿಯರಾಗಿ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಬೋರ್ವೆಲ್ಲಲ್ಲೇ ನೀರು ಕಮ್ಮಿ ಆಗಿದೆ, ಪೈಪ್ ಎಲ್ಲೂ ಹೋಲಾಗಿಲ್ಲ. ನೋಡ್ಬೋದು ಮೋಟ್ರ್ ಆನ್ ಮಾಡಿದಾಗ ಯಾವ ರೀತಿ ನೀರು ಡೌನ್ ಆಯಿತು ಅಂದ್ಬಿಟ್ಟು. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.